ಓಕೆ, ಎಲ್ಲರಿಗೂ ನಮಸ್ಕಾರ. ಭಾರತೀಯ ಸ್ಟೇಟ್ ಬ್ಯಾಂಕ್ ಪರವಾಗಿ ಸಾಗರ್ ಟೌನ್ನಲ್ಲಿ ಭಾರತೀ ತೀರ್ಥ ಕಲ್ಯಾಣ ಮಂಟಪದಲ್ಲಿ today and tomorrow we are conducting housing loan, car loan, express credit, auto loan and pension loan mela we are conducting. So we are requesting all the Sagar town people to utilize this opportunity. We are giving lot of concessions on the spot bookings. So please utilize this opportunity for the state uh, facilities given by the State Bank of India. Thank you, thank you very much.
ನಾವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸಾಗರದಲ್ಲಿ ಎರಡು ದಿವಸಗಳ ಗೃಹ ಸಾಲ ಮತ್ತು ವಾಹನ ಸಾಲ ಹಾಗೂ ವೈಯಕ್ತಿಕ ಸಾಲಗಳ ಒಂದು ಉತ್ಸವವನ್ನು ನಡೆಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಮತ್ತು ಯಾವುದೇ ಅ, ಸಂಸ್ಕರಣಾ ಶುಲ್ಕವಿಲ್ಲದೆ ನಾವು ಸಾಲವನ್ನು ನೀಡ್ತಾ ಇದ್ದೇವೆ. ದಯಮಾಡಿ ಎಲ್ಲ ಗ್ರಾಹಕರು ಇದರ ಉಪಯೋಗ ಪಡ್ಕೋಬೇಕು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇಡೀ ರಾಷ್ಟ್ರದಲ್ಲಿಯೇ ಅತ್ಯಂತ ಹೆಮ್ಮೆಯ ಒಂದು ಸಂಸ್ಥೆ. ಈ ಒಂದು ಸಂಸ್ಥೆಯಲ್ಲಿ ತಾವೆಲ್ಲ ಆ, ಅವಕಾಶವನ್ನು ಪಡೆದು ಇದರ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾವು ಈ ಮೂಲಕ ನಾವು ತಮ್ಮಲ್ಲೆಲ್ಲ ಕೇಳ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಎಸ್ ಬಿ ಐ ಸಾಗರ್ ವತಿನೇ ಇಲ್ಲಿ ಭಾರತೀ ತ- ತೀರ್ಥ ಸಭಾ ಭವನಲ್ಲೇ ಒಂದು ಹೋಮ್ ಲೋನ್ ಮತ್ತು car loan, express credit, personal loan ಎಲ್ಲ ಮೇಳ ಇವತ್ತು ಇವತ್ತು ಮತ್ತು ನಾಳೆ ಮಾಡ್ತಾ ಇದೆ. ಆ, ಎಲ್ಲರಿಗೂ ಒಂದು ವಿನಂತಿ ಇದೆ, ಪ್ಲೀಸ್ ಎಲ್ಲ ವಿಸಿಟ್ ಮಾಡಿ ಇವತ್ತು ನಾಳೆ. ನಿಮಗೆ at least point one zero percent ನಾನು ಡಿಸ್ಕೌಂಟ್ ಸಿಕ್ಕತ್ತೆ ಆನ್ ಸ್ಪಾಟ್ ಬುಕ್ಕಿಂಗ್ಗೆ, ಹೌಸಿಂಗ್ ಲೋನ್ಗೆ. ಈವನ್ ಪರ್ಸ್ನಲ್ ಲೋನ ಮತ್ತು ಕಾರ್ ಲೋನ್ಗೆ ಪ್ರೊಸೆಸಿಂಗ್ ಫ್ರೀ ಝೀರೋ ಇದೆ. ಸೊ ಅದು ನೀವು ವಿಸಿಟ್ ಮಾಡಿ, ಒಂದು ಒಂದು ರಿಕ್ವೆಸ್ಟ್ ಎಲ್ಲರಿಗೆ. Thank you.